ಹಲೋ ಎಲ್ರಿಗೂ. ಸಿಕ್ಕಿರೋಂಥವು ಇಷ್ಟು ಬದನೆಕಾಯಿ ಸಿಕ್ಕಿದೆ. ಆದ್ರೆ ಅದರಲ್ಲೇ ಸ್ವಲ್ಪ ಜನ ನೆಗೆಟಿವ್ ತಗೊಂಡು. ಹಾಯ್.
ಏ, ಹಂಗೆ ನೋಡಿ, ತಪ್ಪು ಹಾಕೊಂಡು ಹಾಕ್ಬಿಡ್ತೀನಿ.
ಹಲೋ ಎಲ್ರಿಗೂ. ಸೊ ಈ ದಿನ ನಾನು ಮತ್ತೊಂದು ವ್ಲಾಗ್ನ ಶೇರ್ ಮಾಡ್ಕೊಂತ ಇದೀನಿ. ಹಾಗೆ ಇವತ್ತು ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದೀವಿ, ನೋಡೋಣ ಹೋಗ್ತೀವೋ ಇಲ್ವೋ ಅಂತ. ಈಗ ಸದ್ಯಕ್ಕೆ ಬದನೆಕಾಯಿ ಬಜ್ಜಿ ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟು ಹೋಗೋಣ ಅಂತ. ಸೊ ಬೆಳಿಗ್ಗೆಯಿಂದ ಎಲ್ಲ ಕೆಲಸ ಮುಗಿಸಿದೀನಿ, ಈಗ ಬೇಗ ಮಧ್ಯಾಹ್ನ ಶೋಗೆ ಹೋಗೋಣ ಅಂತ ಅಂದ್ಕೊಂಡಿದೀವಿ. ನೋಡೋಣ, ಹೋದ್ರೆ ಶೇರ್ ಮಾಡ್ಕೊಂತೀನಿ. ಈಗ ಸದ್ಯಕ್ಕೆ ಬದನೆಕಾಯಿ ಬಜ್ಜಿ ಮಾಡ್ಬಿಟ್ಟು, ಇದೇ ಗಿಡದಲ್ಲಿ ಸಿಕ್ಕಿರೋಂಥವು ಇಷ್ಟು ಬದನೆಕಾಯಿ ಸಿಕ್ಕಿದೆ ನೋಡಿ. ಸೊ ಇಷ್ಟು ಬದನೆಕಾಯಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಇರಲಿಲ್ಲ, ನಮ್ಮ ರೋಜನ್ ಹತ್ರ ಇಸ್ಕೊಂಡ್ ಬಂದೆ. ಯಾಕಂದ್ರೆ ನಾವು ತರಕಾರಿ ತರಕ್ಕೆ ಸ್ವಲ್ಪ ಬಸ್ ಸ್ಟಾಪ್ ಹೋಗ್ಬೇಕು. ಏನಾದ್ರೂ ಹಿಂಗೆ ಕಡಿಮೆ ಬಿದ್ದಾಗ ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂತೀವಿ. ಇಷ್ಟು ಮೆಣಸಿನ್ಕಾಯಿ ಇಸ್ಕೊಂಡ್ ಬಂದಿದ್ದೀನಿ, ತಂದ್ಮೇಲೆ ಕೊಡ್ತೀನಿ. ಸದ್ಯಕ್ಕೆ ಇದರಲ್ಲಿ ಬಜ್ಜಿ ಬಜ್ಜಿ ಮಾಡಿಬಿಟ್ಟು ಬೇಯಕ್ಕಾಗೋಣ. ಸೊ ನಾನು ನಮ್ಮ ಮನೆಯವ್ರು ಇಬ್ಬರೇ ಇರೋದು. ಅರವಿಂದ್ ಆಗ್ಲೇ ಊಟ ಮಾಡಿಬಿಟ್ಟು ಹೋದ. ಈಗ ಇಬ್ಬರಿಗೆ ಇಷ್ಟು. ನಮ್ಮ ಮನೆಯವರಿಗೆ ಸ್ವಲ್ಪ ಕೆಲಸ ಇಲ್ಲ ಅಂದ್ರೆ ಮುದ್ದೆ ಬೇಕು, ಹಾಗಾಗಿ ಮುದ್ದೆ ಇವತ್ತು ಬದನೆಕಾಯಿ ಬಜ್ಜಿ ಮಾಡ್ತಾ ಇದ್ದೀನಿ. ಬೇಗ ಬೇಗ ಮಾಡ್ತೀನಿ, ತೋರಿಸ್ತೀನಿ. ತುಂಬ ವಿಡಿಯೋಸಲ್ಲಿ ತೋರಿಸ್ತೀನಿ, ಈಗ ಪ್ಲೈನಾಗಿ ಆ ರೀತಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ನೋಡಿ, ಮೊನ್ನೆ ತೋರಿಸಿದ್ನಲ್ಲ ನಮ್ಮದು ಬದನೆಕಾಯಿ ಗಿಡ ಎಲ್ಲ ಸ್ವಲ್ಪ ಎಳೆದು ಕಟ್ಟಿದ್ದೆ, ನೆಲಕ್ಕೆ ಬೀಳ್ತಾ ಇತ್ತು. ಅದರಲ್ಲಿ ಬಿಟ್ಟಿರುವಂಥ ಬದನೆಕಾಯಿ. ಸೊ ಆ ರೀತಿ ಮನೆಯಲ್ಲೇ ನಾವು ತರಕಾರಿ ಗಿಡಗಳು ಬೆಳೆಸಿ ಅದರಲ್ಲಿ ತಗೊಂಡು ನಾವು ಮಾಡಿದ್ರೆ ಅಡುಗೆ ಅದು ಏನೋ ಒಂಥರ ಫೀಲ್ ತುಂಬ ಚೆನ್ನಾಗಿರುತ್ತೆ. ನಾವು ದುಡ್ಡಿಗೆ ತಂದು ಮಾಡೋದ್ರಲ್ಲಿ ಅಷ್ಟಾಗಿರಲ್ಲ. ಸೊ ನಾವು ಸ್ವಂತವಾಗಿ ಬೆಳೆಸಿರೋ ಗಿಡದಲ್ಲಿ ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಹೂವಾಗಿರ್ಬೋದು, ಈ ರೀತಿ ಬಿಟ್ಟಾಗ ಸೊ ಅದು ಆ ಫೀಲೇ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆ ರೀತಿ ತಗೊಂಡು ಅಡುಗೆ ಮಾಡೋದಾಗಿರ್ಬೋದು, ಇಲ್ಲ ದೇವ್ರ ಪೂಜೆಗೆ ಹೂವು ಬಳಸ್ಕೊಳ್ಳೋದಾಗಿರ್ಬೋದು. ಸೊ ನಾವು ಬೆಳೆಸಿರುವಂಥ ಇದರಲ್ಲಿ ಮಾಡಿದ್ರೆ ಅದೊಂಥರ ತೃಪ್ತಿ ಚೆನ್ನಾಗಿರುತ್ತೆ ಮನಸ್ಸಿಗೆ. ಹಾಗೆ ಒಂದು ಕಡೆ ಬದನೆಕಾಯಿ ಅದೆಲ್ಲ ಬೇಯಿಸೋಕ್ಕೆ ಅಂತ ಇಟ್ಟಿದ್ದೀನಿ ಒಂದು ಕಡೆ, ಇನ್ನೊಂದು ಕಡೆ ಮುದ್ದೆಗಿಡಬೇಕು. ಬದನೆಕಾಯಿ ಬಜ್ಜಿಗೆ ಬೆಳ್ಳುಳ್ಳಿ ಸುರಿತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ, ಮೊನ್ನೆ ತರಿಸಿರೋದೇನೆ, ಅದನ್ನೇ ಸ್ವಲ್ಪ ಸೋಸಿಟ್ಕೋಬೇಕು.
ಹಾಗೆ ಸ್ವಲ್ಪ ಜನ ಕೇಳ್ತಾ ಇದ್ರಿ, ಸಿಸ್ಟರ್ vlogs ಮಾಡೋದು ಯಾವ ರೀತಿ ಹೇಳ್ಕೊಡಿ ಅಂತ. ಸೊ vlogs ಮಾಡೋದು ಹೇಳ್ಕೊಡೋದಕ್ಕೆ ಬರೋದಿಲ್ಲ. ಸೊ ನಾನು ವಿಡಿಯೋ ನೋಡ್ತೀರಲ್ಲ ನೀವು ಡೈಲಿನ, ಅದೇ ರೀತಿ ನಾನು ಯಾವ ರೀತಿ ಮಾಡ್ತೀನೋ ಆ ರೀತಿ ಮಾಡಿ. ಅದು ಅಂದರೆ ನಾನೆಲ್ಲ ತಿಳಿದಿರೋ ಮೇಧಾವಿ ಅಂತ ಹೇಳ್ತಾ ಇಲ್ಲ. ಸ್ವಲ್ಪ ನನ್ನನ್ನು ಇಷ್ಟಪಡೋರು ನಾನು ಏನು ಹೇಳಿದ್ರು ಪಾಸಿಟಿವ್ ಆಗಿ ತಗೊಂತಾರೆ. ನನ್ನನ್ನು ಹೇಟ್ ಮಾಡೋ ಅಂಥವ್ರು ನಾನು ಏನು ಹೇಳಿದ್ರು ಅದರಲ್ಲಿ ಒಂದು ನೆಗೆಟಿವಿಟಿ ಅನ್ನೋದು ಕಂಡುಹಿಡಿತಾರೆ. ಮೊನ್ನೆ ನಾನು ಒಂದು ಹೇಳಿದ್ದೆ, ವಿಡಿಯೋ ಆ ರೀತಿ ಎಲ್ಲ ತೆಗೆಯೋದು ಮತ್ತು ಡೈಲಿ ಒಂದೊಂದು ವಿಡಿಯೋನ ಅಪ್ಲೋಡ್ ಮಾಡಬೇಕು. ಒಂದು ವಿಡಿಯೋ ಮಾಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂದರೆ ಸೊ ಯಾರೇ ಆಗಲಿ ಆ ಥರ ಮಾಡಲ್ಲ. ನೀವು ನಿಮ್ಮ ಹಿಂದೆ ಹಾರ್ಡ್ ವರ್ಕ್ ಅನ್ನೋದು ಇರಬೇಕು ವೀಡಿಯೋಸ್ ಹಿಂದೆ ಅಂತ ಹೇಳಿದ್ದೆ. ಆದರೆ ಅದರಲ್ಲೇ ಸ್ವಲ್ಪ ಜನ ನೆಗೆಟಿವಿಟಿ ತಗೊಂಡು ಮಾತಾಡಿದ್ರು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾನು ಏನು ಹೇಳಿದ್ರು ಅದರಲ್ಲಿ ಒಂದು ತಪ್ಪು ಕಂಡುಹಿಡಿಯಕ್ಕೆ ನೋಡಬೇಡಿ. ಸೊ ನಾನು ಹೇಳಿರೋದ್ರಲ್ಲಿ ಏನು ಹೇಳಿದ್ದಾರೆ ಅವರು ಅನ್ನೋದು ಯೋಚನೆ ಮಾಡಿ ಒಂದ್ಸಾರಿ. ನಾನು ಕೇರ್ಲೆಸ್ ಆಗಿ ಮಾತಾಡ್ತೀನಿ ನಿಮ್ಮ ಬಗ್ಗೆ ಅಂತ ಹೇಳ್ತಾ ಇಲ್ಲ. ಸೊ ಇರೋದನ್ನೇ ಈ ರೀತಿ ಮಾಡ್ರಿ ಅಂತಂದು ಹೇಳಿದ್ದೀನಿ ಅಷ್ಟೇ. ನಾನೇನು ನಿಮ್ಗೆ ತಪ್ಪಾಗಿ ಹೇಟ್ ಮಾಡಬೇಕು ಅಂತ ಮಾತಾಡ್ತಾ ಇಲ್ಲ. ಅದಕ್ಕೆ ವಿಡಿಯೋನ ನಾನು vlog ಯಾವ ರೀತಿ ತೆಗಿತೀನೋ ಅದೇ ರೀತಿನೇ vlogs ಮಾಡೋದು. ಅದನ್ನು ಸಪ್ರೇಟಾಗಿ ನಾವು ಹೇಳ್ಕೊಡೋ ಅಂಥ ಮ್ಯಾಟ್ರೇನಿಲ್ಲ ಅದರಲ್ಲಿ. ಕೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ವಿಡಿಯೋದಲ್ಲೇ ಹೇಳಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಬೆಳಿಗ್ಗೆನೇ ಕೆಲಸ ಜಾಸ್ತಿ ಇತ್ತು, ಎದ್ದಿದ ತಕ್ಷಣ ಬಿಸಿ ನೀರು ಕುಡ್ದಿರ್ಲಿಲ್ಲ. ಈಗ ಸ್ವಲ್ಪ ಟೈಮ್ ಸಿಕ್ತು, ಹಾಗಾಗಿ ಒಂದು ಫ್ಲಾಸ್ಕ್ ತುಂಬ ಇಟ್ಕೊಂಡು ಕಾಯಿಸಿ ಇಟ್ಕೊಂಡು ಒಂದು ಗ್ಲಾಸ್ ಕುಡಿತಾ ಇದ್ದೀನಿ ಈಗ. ಈ ರೀತಿ ನಾನು ಒಂದು 9 ಗಂಟೆ ಒಳಗೆ ಒಂದು ಗ್ಲಾಸ್ ಕುಡಿಲಿಲ್ಲ ಅಂದರೆ ಬಿಸಿ ನೀರು ಏನೋ ಒಂಥರ ಕಳ್ಕೊಳ್ಳೋ ಥರ ಫೀಲ್ ಇರುತ್ತೆ. ಅದು ಡೈಲಿ ನಾವು ಅಭ್ಯಾಸ ಮಾಡ್ಕೊಂಡಿರ್ತೀವಲ್ಲ, ಅದು ನೆನಪಾಗ್ತಾ ಇರುತ್ತೆ, ಕುಡ್ದಿಲ್ಲ ಇವತ್ತು ನೀರು ಕುಡ್ದಿಲ್ಲ ಅಂತಲೇ ಅನಿಸುತ್ತೆ ಮನಸ್ಸಿಗೆ. ಅದಕ್ಕೆ ಈಗ ಸ್ವಲ್ಪ ಅದು ಬದನೆಕಾಯಿ ಬೇಯಿಸೋಕ್ಕೆ ಇಟ್ಟೆ ಒಂದು ಕಡೆ, ಇನ್ನೊಂದು ಕಡೆ ಮುದ್ದೆಗಿಡೋಣ ಅಂತ ಅಷ್ಟರಲ್ಲಿ ನೀರು ಕಾಯಿಸ್ಕೊಂಡು ಕುಡಿದು ಇಡೋಣ ಅಂತಂದು ಅಂದ್ಕೊಂಡು ಒಂದು ಕಡೆ ಬೇಯ್ತಾ ಇದ್ದ ಬದನೆಕಾಯಿ, ಇನ್ನೊಂದು ಕಡೆ ಈಗ ನೀರು ಕುಡಿದ್ಬಿಟ್ಟು ಹಾಗೆ ಮುದ್ದೆ ಹೆಸರು ಒಂದು 2 ಚಂಬು, ಚಿಕ್ಕ ಚಂಬು, ಅದರಲ್ಲಿ ಒಂದು 2 ಚಂಬು ಹಾಕಿದ್ದೀನಿ ನೀರು. ಅದರಲ್ಲಿ 4 ಮುದ್ದೆ ಆಗ್ತವೆ, ಪರವಾಗಿಲ್ಲ. ನಮ್ಮ ಮನೆಯವರು ನಂದು ಚಿಕ್ಕ ಚಿಕ್ಕ ಮುದ್ದೆಗಳು ಹೇಳ್ರಿ, ಅದರಲ್ಲಿ 1.5 ಮುದ್ದೆ ಊಟ ಮಾಡ್ತಾರೆ. ಸೊ ನಾನು ನಮ್ಮ ಪಾರು ಸೇರ್ಕೊಂಡು ಇನ್ನೊಂದೂವರೆ ಮುದ್ದೆ ಊಟ ಮಾಡ್ತೀವಿ. ಸೊ ಬಿಸಿ ಬಿಸಿದು ನಮ್ಮ ಮನೆಯವರು ಇದ್ದರೆ ಬೆಳಿಗ್ಗೆದು ಬೆಳಿಗ್ಗೆಗೆ, ಮಧ್ಯಾಹ್ನ ಮಧ್ಯಾಹ್ನಕ್ಕೆ ಆ ರೀತಿ ಮಾಡ್ತೀನಿ. ಸೊ ಅವರಿಲ್ಲ ಅಂದ್ರೇ ಬೆಳಿಗ್ಗೆ ಮಾಡಿರೋದು ಮಧ್ಯಾಹ್ನಕ್ಕೂ ನನಗೊಂದು ಸ್ವಲ್ಪ ಆಗೋಷ್ಟು ಹೆಚ್ಚಾಗಿ ಮಾಡ್ಕೊಂಡಿರ್ತೀನಿ ಅಡುಗೆನ. ಹಾಗೆ ಟೊಮೊಟೊ ಮೊನ್ನೆ ತರಿಸಿರೋದು ಫ್ರಿಡ್ಜಲ್ಲೇ ಇಟ್ಟಿದ್ದೆ, ಅದರಲ್ಲಿ ಒಂದು ಕೊಳ್ತೋಗಿತ್ತು, ಒಂದಿತ್ತು. ಅದು ಚೆನ್ನಾಗೇ ಇತ್ತು ನೋಡೋದಕ್ಕೆ ಮೇಲ್ಗಡೆ, ಆದರೆ ಒಳಗಡೆ ಸ್ವಲ್ಪ ಹುಳುಕ್ ಥರ ಬಂದಿದೆ, ನಾನು ಅಬ್ಸರ್ವ್ ಮಾಡಿಲ್ಲ ಅದು. ದೊಡ್ಡ ಟೊಮೊಟೊನೇ ಎತ್ತಿಟ್ಟಿದ್ದೆ 2, ಅದರಲ್ಲಿ ಒಂದೇ ಒಂದು ಚೆನ್ನಾಗೈತೆ, ಇನ್ನೊಂದು ಬಿಸಾಕಿದೆ ಆ ಕಡೆ. ಕೊತ್ತಂಬರಿ ಸೊಪ್ಪು ಅಷ್ಟೇ ಮೊನ್ನೆ ತರಿಸಿರೋದೇನೆ, ಅದನ್ನು ನೀಟಾಗಿ ಬಿಡಿಸಿ ಇಡ್ತಾ ಇದ್ದೀನಿ. ಸೊ ಇವನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಅದು ಟೊಮೊಟೊ ಬೇಯಿಸೋಕ್ಕೆ ಅಂತ ಹಾಕ್ಕೋಬೇಕು. ನಮ್ಮ ನಿತಿನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾರಲ್ಲ, ಇರುಮುಡಿ ಯಾವಾಗ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಜನವರಿ 8ನೇ ತಾರೀಕು ಇರುಮುಡಿ ಇರೋದು, ಅವತ್ತು ಹೋಗ್ತಾರೆ. ಅವರು ಮನೇಲಿ ಇದ್ದಿದ್ರೆ ನನಗೆ ಸ್ವಲ್ಪ ಅಡುಗೆದು ಸ್ವಲ್ಪ ಹೆವಿಯಾಗಿ ಇರೋದು. ಯಾಕೆ ಅಂದರೆ ನಮ್ಮ ನಿತಿನ್ ಸ್ವಾಮಿ ಹೆಂಗೆ ಅಂದರೆ ಈ ಥರ ಸ್ವಲ್ಪ ತಿಂಡಿಗಳು ಈ ರೀತಿ ಏನೂ ಊಟ ಮಾಡಲ್ಲ, ಯಾವಾಗಲೂ ತಿಳಿ ಸಾಂಬಾರು ಮುದ್ದೆ ಈ ಥರ ಬೇಕು. ಹಾಗಾಗಿ ನನಗೂ ಒಂದು ಸ್ವಲ್ಪ ತಿಂಡಿ ತಿನ್ನಬೇಕು ಅನ್ನಿಸ್ದಾಗ ನನಗೆ ಸ್ವಲ್ಪ ಮಾಡ್ಕೊಂಡು ಮತ್ತು ಅವ್ರಿಗೆ ಸಪ್ರೇಟಾಗಿ ಮಾಡ್ತಾಯಿದ್ದೆ. ಈಗ ಅವ್ರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋದ್ರಿಂದ ನಾನು ಏನು ಮಾಡಿದ್ರು ಅದೇ ತಿಂತಾರೆ ಮನೆಯಲ್ಲಿ, ಪರವಾಗಿಲ್ಲ. ಸೊ ನಮ್ಮ ನಿತಿಂದೇ ನನಗೆ ಸ್ವಲ್ಪ ಭಾಳ ದೊಡ್ಡ ಚಿಂತೆ, ಯಾಕಂದರೆ ಎಲ್ಲೂ ಊಟ ಮಾಡಲ್ಲ ಏನಿಲ್ಲ, ಆರಾಮಾಗಿ ಆ ರೀತಿ ನಾನು ಮಾಡಿಕೊಟ್ರೆ ತಿಂತಾನಲ್ಲ. ಅದರಲ್ಲಿ ನನಗೆ ವೀಡಿಯೋಸಿಂದ ಸ್ವಲ್ಪ ಅದು ರಿಸ್ಕ್ ಅನಿಸುತ್ತೆ. ಆದ್ರೂ ಈಗ ಪರವಾಗಿಲ್ಲ, ಏನಾದರೂ ಸ್ವಲ್ಪ ಆ ರೀತಿ ಹೆಲ್ಪ್ ಮಾಡೋದು ಹಂಗೆ ಮಾಡ್ತಾ ಇರ್ತಾನೆ ಮನೆಯಲ್ಲಿ. ಅವ್ರು ಬಂದಾಗಿಂದ ಮತ್ತೆ ನಾನು ಶುರು ಮಾಡ್ಕೋಬೇಕು. ಹಾಗೆ ನಾನ್ ವೆಜ್ ವೀಡಿಯೋಸ್ ಎಲ್ಲ ತುಂಬ ಕೇಳ್ತಾ ಇದ್ದೀರಾ.
ನಾನು ಪಕ್ಕ ಶೇರ್ ಮಾಡ್ಕೊತೀನಿ. ಅಯ್ಯಪ್ಪ ಸ್ವಾಮಿದೆಲ್ಲ ಮುಗಿದ್ಮೇಲೆ ನಾನು ನಾನ್ ವೆಜ್ ವೀಡಿಯೋಸ್ ಒಂದೊಂದಾಗಿ ನಾನು ಯಾವ್ಯಾವ ರೀತಿ ಮಾಡ್ತೀನಿ ನನಗೆ ತಿಳಿದಿರೋ ಮಟ್ಟಿಗೆ ನಾನು ಶೇರ್ ಮಾಡ್ಕೊತೀನಿ. ನಮ್ಮ ಸೈಡು ಮತ್ತು ನಾನು ಕಲ್ತಿರೋದು, ಹೊಸ್ದಾಗಿ ಕಲ್ತಿರೋಂಥ ಅಡುಗೆಗಳು ಇದ್ದಾವೆ, ಹಾಗೆ ನಾವು ರೆಗ್ಯುಲರಾಗಿ ನಮ್ಮ ಹಳ್ಳಿ ಸೈಡ್ ಮಾಡುವಂಥ ಅಡುಗೆಗಳು ಇದ್ದಾವೆ. ಸೊ ಎರಡನ್ನೂ ಶೇರ್ ಮಾಡ್ಕೊತೀನಿ. ಈಗ ಬೇಗ ಆಗಬೇಕು ಇದು ಬದನೆಕಾಯಿ ಬಜ್ಜಿ ಅಂತ ನಾನು, ಅಂದರೆ ಊಟ ಬೇಗ ಮಾಡ್ಕೊಬಿಟ್ರೆ ಆಮೇಲೆ ನಾವು ಮಧ್ಯಾಹ್ನ ಶೋಗೆ ಮೂವಿಗೆ ಹೋಗೋಣ ಅಂತ ಮಾತಾಡಿದ್ವಿ ನಾನು ನಮ್ಮ ಮನೆಯವರು. ಅದಕ್ಕೆ ಇದು ಸ್ವಲ್ಪ ಅಡುಗೆ ಕೆಲಸ ಸ್ವಲ್ಪ ಬೇಗ ಮುಗಿಸೋಣ ಅಂತ. ಇದಾದರೆ ಬೇಗ ಆಗುತ್ತೆ, ಇನ್ನು ತಿಂಡಿ ಮಾಡಿದ್ರೆ ಅವರು ತಿನ್ನಲ್ಲ. ಸ್ವಲ್ಪ ಮುದ್ದೆ ಮಾಡಿಬಿಟ್ಟು ಇದು ಬಜ್ಜಿ ಮಾಡೋಣ ಅಂತ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಆ ಮುದ್ದೆಗೂ ಬದನೆಕಾಯಿ ಬಜ್ಜಿಗೂ. ಸೊ ಅದಕ್ಕೆ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಅದು ಹಸಿಮೆಣ್ಸಿನ್ಕಾಯಿ ರೋಜಾ ಹತ್ರ ಇಸ್ಕೊಂಡು ಬಂದಿರೋದು. ಪರವಾಗಿಲ್ಲ, ಅದು ತಂದಾಗ ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇರ್ತೀವಿ ಇಬ್ರು. ಸೊ ಹಾಗೆ ಒಬ್ಬರು ಕೇಳಿದ್ರಿ, ಮೆಸೇಜ್ ಮಾಡಿದರು ನನಗೆ. ಸೊ ಅದು ನಾನು ವೀಡಿಯೋದಲ್ಲೇ ಹೇಳ್ಬಿಡ್ತೀನಿ, ಸಪ್ರೇಟಾಗಿ ಇನ್ನೂ ಮೆಸೇಜ್ಗಳು ಮಾಡ್ಕೊಂಡು ಕೂತ್ಕೊಳ್ಳೋದು ಹೆಂಗೆ ಅಂತ. ಸೊ ನೀವು ಹೆಲ್ಪ್ ಮಾಡಿ ಅಂತ ಕೇಳಿದ್ರೆ ಅವ್ರನ್ನ ಹೀಯಾಳ್ಸೋ ಥರ ಮಾತಾಡಿದ್ದೀರಾ ಅಂತಂದು ಹೇಳಿದರು. ಸೊ ಇಲ್ಲೇ ಗೊತ್ತಾಗುತ್ತೆ ನಿಮ್ಮ ಮೆಂಟಾಲಿಟಿ ಏನು ಅನ್ನೋದು ಅಂತ ಕಾಮೆಂಟ್ ಮಾಡಿದ್ರಿ. ಸೊ ಅವ್ರ ವೀಡಿಯೋ ನೋಡಿದರೆ ಪಕ್ಕ ಅವ್ರಿಗೆ ಅರ್ಥ ಆಗುತ್ತೆ. ಸೊ ನಾನು ಯಾವುದೇ ರೀತಿ ಹೀಯಾಳ್ಸೋದಾಗಿರ್ಬೋದು, ಒಬ್ಬರ ಬಗ್ಗೆ ಮಾತಾಡ್ಕೊಂಡು ಬೈಕೊಳ್ಳೋದಾಗಿರ್ಬೋದು, ಈ ರೀತಿ ನಾನು ಮಾಡಲ್ಲ ವೀಡಿಯೋಸಲ್ಲಿ. ನನ್ನನ್ನು ಟಾರ್ಗೆಟ್ ಮಾಡಿ ಮಾತಾಡೋರ ಬಗ್ಗೆ ನಾನು ಮಾತಾಡ್ತೀನಿ. ಸೊ ನನ್ನ ಬಗ್ಗೆ ಮಾತಾಡಿಲ್ಲ ಅಂದರೆ ನಾನು ಸುಮ್ಮನೆ ಯಾರ ಬಗ್ಗೆನೂ ಮಾತಾಡೋಕ್ಕೂ ಹೋಗಲ್ಲ. ಇನ್ನೊಂದು, ನನ್ನ ಪರ್ಸ್ನಲ್ ಲೈಫಲ್ಲೇ ನಾನು ತುಂಬ ಹೇಳ್ಕೊಳ್ದಿರೋ ಅಂಥ ವಿಷಯಗಳು ತುಂಬ ಇದ್ದಾವೆ. ಸೊ ಅಂಥ ವಿಷಯಗಳೇ ನಾನು ಹೇಳ್ಕೊಳಕ್ಕೆ ಬರಲ್ಲ. ಸೊ ಬೇರೆಯವರಿಂದ ನನ್ನ ಲೈಫೇ ಹಾಳಾಗಿದೆ, ಅಂಥ ವಿಷಯಗಳೇ ನಾನು ಹೇಳ್ಕೊಳಕ್ಕೆ ಬರಲ್ಲ ವೀಡಿಯೋದಲ್ಲಿ. ಅಂಥದ್ರಲ್ಲಿ ನಾನು ಬೇರೆಯವ್ರ ವೀಡಿಯೋಸ್ ತಗೊಂಡು ನಾನು ಏನು ಮಾಡಲಿ? ಸೊ ನನ್ನ ಕಷ್ಟ ನಂದು. ನನ್ನನ್ನು ಸುಮಾರು ಅಂದರೆ ಒಂದು 5-6 ತಿಂಗಳಿಂದ ನನಗೆ ಬರೀ ಅದೇ ಕಾಮೆಂಟ್ಸೇ ಮಾಡಿ ಮಾಡಿ ಮಾಡಿ. ಸೊ ನಾನು ರಿಪ್ಲೈ ಕೊಟ್ಟು ಕೊಟ್ಟು ನನಗೂ ಬೇಜಾರಾಗಿ ನಾನು ಅದೇ ವಿಡಿಯೋನ ಮಾಡಿ ವಿಡಿಯೋದಲ್ಲಿ ಹೇಳೋಣ ಅರ್ಥ ಆಗುತ್ತೆ ಅಂತ ಹೇಳಿದ್ದೀನಿ ಹೊರತು, ಸೊ ಅವ್ರನ್ನ ಹೀಯಾಳಿಸ್ಬೇಕು, ಅವ್ರಿಗೇನು ಬರಲ್ಲ ಅಂತ ನಾನು ಮಾತಾಡಿಲ್ಲ. ವಿಡಿಯೋನ ಫುಲ್ ಕಂಟಿನ್ಯೂ ಆಗಿ ನೋಡಿ. ಸೊ ನಿಮಗೂ ಏನು ಅನಿಸುತ್ತೋ ಅದು ಹೇಳಿ. ಅದು ಬಿಟ್ಟು ಸ್ಕಿಪ್ ಮಾಡಿ ಮಧ್ಯೆ ಮಧ್ಯೆ ನೋಡಿಬಿಟ್ಟು ನಿಮ್ಗೆ ಏನು ಅನಿಸಿದ್ರೆ ಅದ್ರ ಬಗ್ಗೆ ನೀವು ಕಾಮೆಂಟ್ ಮಾಡಿಬಿಟ್ರೆ ಇಲ್ಲಿ ಯಾರು ಅನ್ನಿಸ್ಕೊಳಕ್ಕೆ ರೆಡಿ ಇರಲ್ಲ. ಸೊ ನಾನು ಜಾಸ್ತಿ ಯಾರಾದರೂ ಏನಾದರೂ ಅಂದರೆ ಅದನ್ನ ತೊಗೊಳಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಮನಸ್ಥಿತಿ ಇರೋದ್ರಿಂದನೇ ನಾನು ಯೂಟ್ಯೂಬ್ ಬಂದಿರೋದು. ಮಿತಿ ಮೀರಿ ಮಾತಾಡಿದ್ರೆ ಯಾರೂ ಅನ್ನಿಸ್ಕೊಳಲ್ಲ. ಹಾಗೆ ನನ್ನ ಮೆಂಟಾಲಿಟಿ ಮಾತಾಡೋ ಅಷ್ಟು ನಿಮಗೆ ನನ್ನ ಬಗ್ಗೆ ಗೊತ್ತಿಲ್ಲ. ಸೊ ಅದು ಬಿಟ್ಟು ಮೆಂಟಾಲಿಟಿ ಯಾವ ರೀತಿ ಇರುತ್ತೆ ಅನ್ನೋದು ಹೇಳ್ತೀನಿ ಅಂತಂದು ಬೇರೆಯವ್ರ ಬಗ್ಗೆ ಹೇಳೋಕ್ಕೂ ಬರಬೇಡಿ. ಸೊ ನಿಮ್ಮ ಮೆಂಟಾಲಿಟಿ ನಿಮಗೆ ಗೊತ್ತಿರುತ್ತೆ, ನನ್ನ ಮೆಂಟಾಲಿಟಿ ನನಗೆ ಗೊತ್ತಿರುತ್ತೆ. ಸೊ ಆ ರೀತಿ ಹೆಲ್ಪ್ ಆದರೆ ಮಾಡಿ, ಇಲ್ಲಾಂದರೆ ಏನಕ್ಕೆ ಆ ರೀತಿ ಮಾತಾಡಿದ್ರಿ ಅಂತ ಹೇಳಿದ್ರಿ. ಸೊ ನಾನು ಎಷ್ಟು ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ. ಅದಕ್ಕೋಸ್ಕರ ವೀಡಿಯೋದಲ್ಲೇ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ ಹೇಳಿದ್ದೀನೇ ಹೊರತು ನಾನು ಹೀಯಾಳ್ಸೋಕ್ಕೂ ಅವ್ರ ವೀಡಿಯೋಸ್ ಯಾರು ನೋಡಬೇಡಿ ಅಂತ ಹೇಳೋದಕ್ಕೂ ನಾನು ಮಾತಾಡಿಲ್ಲ. ಸ್ವಲ್ಪ ವೀಡಿಯೋನ ಕಂಟಿನ್ಯೂ ಆಗಿ ನೋಡಿ, ನಿಮಗೂ ಅರ್ಥ ಆಗುತ್ತೆ, ಆಗ ಕಾಮೆಂಟ್ ಮಾಡಿ. ಸೊ ಅದು ಬಿಟ್ಟು ನೀವೆಲ್ಲ ಒಂದು ಸ್ವಲ್ಪ ನೋಡೋದು, ಆಮೇಲೆ ನಾನೇನಾದರೂ ಒಂದು ಹತ್ರ ನಕ್ಕಿರ್ತೀನಿ, ಅದನ್ನು ತಗೊಳ್ಳೋದು, ಓ ಇವ್ರು ನೋಡಿ ನಗ್ತಾವ್ರೆ ಅವ್ರ ವೀಡಿಯೋಸ್ ನೋಡಿ ಅಂತಂದು ಹೇಳ್ಬಿಟ್ಟು ಆ ರೀತಿ ಅರ್ಥ ಆಗುತ್ತೆ ನಿಮಗೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಕಾಮೆಂಟ್ ಮಾಡಿ. ಸೊ ಎಲ್ರಿಗೂ ಒಂದು ಮನ್ಸು ಅನ್ನೋದಿರುತ್ತೆ, ಎಲ್ಲರೂ ಆ ಮನಸ್ಸಿಗೆ ಬೇಜಾರಾದರೆ ಸೊ ಅದರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ನನಗೆ ಗೊತ್ತು. ಸೊ ನಿಮಗೆ ಗೊತ್ತಿಲ್ಲ ಅಂದ್ರೂ ನನಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಅವರು ಒಂದು ವಿಡಿಯೋ ಹಾಕ್ಬಿಟ್ಟು ನನಗೆ ಸಪೋರ್ಟ್ ಮಾಡಂದರೆ ಯಾರು ಮಾಡ್ತಾರೆ? ಯಾರೂ ಮಾಡಲ್ಲ. ಸೊ ನಾನು ಇದುವರೆಗೂ ಯಾರಿಗೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳೂ ಇಲ್ಲ. ಸೊ ಅವ್ರು ಕೇಳಿದ್ದಾರೆ ಅಂತ ನಾನು ಬೈಕೊತಾ ಇಲ್ಲ. ನಾನು ಒಳ್ಳೆ ರೀತಿನೇ ಅವತ್ತು ಹೇಳಿದ್ದು, ನಾನೇನು ಬೈದ್ಬಿಟ್ಟೇನು ಹೇಳಲಿಲ್ಲ. ಸೊ ಈ ರೀತಿ ಇರುತ್ತೆ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ, ಒಂದು ವಿಡಿಯೋ ಎರಡು ವಿಡಿಯೋ ಹಾಕಿ ಯಾರನ್ನೂ ಸಪೋರ್ಟ್ ಕೇಳಬೇಡಿ, ಎಂಥವ್ರು ಬಂದು ಸಪೋರ್ಟ್ ಮಾಡಿದ್ರು ನಿಮ್ಗೆ ಸಕ್ಸಸ್ ಬರಲ್ಲ ಅಂತ ನಾನು ಒಳ್ಳೆ ರೀತಿ ಹೇಳಿದ್ದೀನಿ. ಸೊ ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಇನ್ಮೇಲೆ ಈ ಥರ ಕಾಮೆಂಟ್ಸ್ಗೆ ನಾನು ರಿಪ್ಲೈನೂ ಕೊಡೋಕ್ಕೋಗಲ್ಲ, ಮತ್ತು ತಲೆನೂ ಕೆಡಿಸ್ಕೊಳ್ಳಲ್ಲ, ಬಿಟ್ಟಾಕ್ಬಿಡೋಣ. ಯಾಕಂದರೆ ನನ್ನನ್ನು ಇಷ್ಟಪಟ್ಟು ನನ್ನ ವೀಡಿಯೋಸ್ನ ನೋಡೋರು ನಾನು ಏನೇ ಒಂದು ತಪ್ಪು ಮಾಡಿದ್ರೂ ಅದನ್ನು ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಇರ್ತಾರೆ. ಸೊ ನನ್ನನ್ನು ಇಷ್ಟಪಡದೇ ಇರೋರು ನಾನು ಏನೇ ಒಂದು ಕರೆಕ್ಟಾಗಿ ಒಂದು ತಪ್ಪು ಮಾಡ್ದೇ ಇದ್ರೂ ಅದರಲ್ಲಿ ತಪ್ಪು ಹುಡ್ಕೋಕ್ಕೆ ಟ್ರೈ ಮಾಡ್ತಾರೆ ಹೊರತು ಅದನ್ನು ಸರಿಪಡ್ಸೋಕೆ ಯಾರು ಟ್ರೈ ಮಾಡಲ್ಲ. ನಾನು ಇಷ್ಟೊಂದು ಅರ್ಥ ಮಾಡ್ಕೊತೀನಿ ಅಷ್ಟೇ, ಇನ್ನು ಪದೇ ಪದೇ ಅದ್ರ ಬಗ್ಗೆ ಮಾತಾಡೋಕ್ಕೂ ಹೋಗಲ್ಲ ನಾನು. ಸೊ ಇಲ್ಲಿಗೆ ಬಿಟ್ಬಿಡ್ತೀನಿ ಆ ಮ್ಯಾಟ್ರು. ಹಾಗೆ ಲಾಸ್ಟಿಗೆ ಮೊನ್ನೆ ಕಾಲ್ಗೆಜೆ ತಂದ್ವಲ್ಲ ನೋಡಿ, ಅಲ್ಲಿ ಕಾಲ್ಗೆಜೆ ಹಾಕ್ಕೊಂಡವಳೆ, ಭಾಳ ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವೆಲ್ಲ ಕೇಳ್ತಾ ಇದ್ರಿ ಲಾಸ್ಯ ಕಾಲ್ಗೆಜೆ ತೋರಿಸಿ ಅಂತ, ವಿಡಿಯೋದಲ್ಲೇ ತೋರಿಸಿದ್ದೀನಿ. ಹಾಗೆ ಇಲ್ಲಿ ಒಂದು ಕಡೆ ರೋಜಾ ಅಡುಗೆನೂ ಮಾಡ್ತಾಯಿದ್ಲು, ಒಂದು ಕಡೆ ಮುದ್ದೆಗಿಟ್ಟಿದ್ದಾಳೆ. ಅಂದರೆ ಇವತ್ತು ಕಳೆ ತೆಗಿಯೋಕ್ಕೆ ಕೂಲಿಯರೆಲ್ಲ ಬಂದಿದ್ದಾರೆ ಅಂತಂದು ಹೇಳಿದ್ಲು, ಅದಕ್ಕೋಸ್ಕರ ಇವತ್ತು ಮುದ್ದೆ ಮಾಡಿಬಿಟ್ಟು ಕಳಿಸ್ಬೇಕು ಅಂತಂದು ಇಲ್ಲಿ ಪಾತ್ರೆ ತೊಳೆಯೋಕೆ ಒಂದು ಕಡೆ ಇಟ್ಟಿದ್ಲು. ಸೊ ತುಂಬ ಕೆಲಸ ಇರುತ್ತೆ ಹೇಳ್ರಿ ಅವಳಿಗೂ. ಮತ್ತು ಈ ಕಡೆ ಎಲ್ಲ ಕೆಲಸ ಮಾಡ್ಕೊಂಡು ಮಕ್ಕಳು ನೋಡ್ಕೊಂಡು, ಮತ್ತು ಆ ಕಡೆ ನಮ್ಮಪ್ಪ ನಮ್ಮ ಹಸುಗಳು ಹೊಡ್ಕೊಂಡು ಹೋಗೋಷ್ಟಲ್ಲ ಅವ್ರಿಗೂ ಅಡುಗೆ ಮಾಡಿಡಬೇಕು, ಆ ಕಡೆ ಕೂಲರ್ಗೂ ಅಡುಗೆ ಮಾಡಿ ಕಳಿಸ್ಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ ಅವಳಿಗೂ. ಸೊ ನನಗೆ ವೀಡಿಯೋಸು ಮನೆ ಕೆಲಸ ಆದರೆ ಅವಳಿಗೆ ಮನೆ ಕೆಲಸನೇ ಹೆವಿಯಾಗಿರುತ್ತೆ. ಈಗ ನೋಡಿ ಅಡುಗೆ ಮಾಡೋದಕ್ಕೆ ಅದೆಲ್ಲ ಮುದ್ದೆಗೆ ಇಟ್ಟಿದ್ಲಲ್ಲ, ಸಾಂಬಾರು ಆಗಲೇ ಒಂದು ಕಡೆ ಆಗಿತ್ತಂತೆ. ಈಗ ಲಾಸ್ಯ ನಾವು ಬಂದಿದ್ದೀವಿ ಅಂತಂದು ಹೇಳ್ಬಿಟ್ಟು ಫುಲ್ಲು ಖುಷಿಯಾಗಿ ವೀಡಿಯೋಗೆ ಸೊ ಫೋಸ್ಗಳು ಕೊಟ್ಕೊಂತ ನಿಂತಿದ್ಲು. ನೋಡಿ, ನೀನು ಹೋಗಿ ಕಾಲ್ಗೆಜ್ಜೆ ಹಾಕಮ್ಮ ಅಂತ ನನಗೆ ಹೇಳ್ತಾ ಇರೋದು ಅಷ್ಟೇ. ಈಗ ರಿಯಲಾಗಿ ಮಾತಾಡ್ತಾಳೆ, ಹೆಂಗೆ ಮಾತಾಡ್ತಾಳೆ ನೋಡಿ.
ಬ್ಯಾಂಡ್ ಅಲ್ಲ.
ಆಗಿದ್ರು ಹಾಕನಲ್ಲ ಆಚೆ.
ಅಲ್ಗೂ ನಿಮ್ಮ ಮಾಮ್ ತಕ ಹೋಗಿ ಅಂದ್ರೆ ಅವಳು ಹೋಗ್ಲಿಲ್ಲ.
ಏ ತಿಗ್ದ ಸೊಟ್ಟ ಪುಟ್ಟ.
ಸೊಟ್ಟ ಪಟ್ಟಲ್ಲ, ಚೆನ್ನಾಗಿರ್ತಾನೆ.
ಏ ತಿಗ್ದ
ಅದಕ್ಕೆ ಇಬ್ರೇ ಇರ್ಲಿ ಅಂತ ಹೆಂಗೋ ಹಾಕಿ ಮನಗಿಸಿದ್ದೆ.
ಇಬ್ರು ಸೊಟ್ಟ ಪುಟ್ಟನ. ಏ ಹಂಗೆ ನೋಡಿ ತಪ್ಪು ಹಾಕೊಂಡು ಹಾಕ್ಬಿಡ್ತೀನಿ.
ಬಿಡಮೇಲೆ ಬಿಡ ಇಲ್ಲಿ.
ಇನ್ನೇನು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಈಗ ರೆಡಿ ಆದ್ವಿ. ನಮ್ಮ ಮನೆಯವ್ರು ಏನೋ ಮರ್ತಿದ್ರು ವಾಚೇನೋ, ಸೊ ಅದನ್ನು ತಗೊಳ್ತೀನಿ ಅಂತಂದು ಹೇಳ್ಬಿಟ್ಟು ಮತ್ತೆ ನಮ್ಮ ಬೀಗ ಹಾಕಿದ್ದೆ ಆವಾಗಲೇ, ಬಾಗಿಲು ತೆಗೆದ್ಬಿಟ್ಟು ಮತ್ತೆ ತಗೊಂಡು ಬರ್ತಾವ್ರೆ ಈಗ ಲಾಕ್ ಮಾಡ್ಕೊಂಡು. ಈಗ ಮೂವಿಗೆ ಹೋಗ್ಬೇಕು ಅಂತ ನಾನು ಹೊರಟ್ರೆ ನಮ್ಮ ಪಾರು ನೋಡಿ ಹೆಂಗೆ ಮುನ್ಸ್ಕೊಂಡು ಕೂತ್ಕೊಂಡವಳೆ. ಎಲ್ಲೂ ನಾನು ರೆಡಿ ಆಗೋಕ್ಕಿಲ್ಲ ಆ ರೀತಿ ಮುನ್ಸು. ನಾನು ಮಾತಾಡಿದ್ರು ಮಾತಾಡ್ತಾ ಇಲ್ಲ, ಸೈಲೆಂಟಾಗಿ ಹಂಗೆ ನೋಡ್ತಾನೇ ಇದ್ಲು ಆಗಿಂದ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನೋಡ್ಬಾ ಪಾರು ಮುಖ ಹೆಂಗೆ ಊದಿಸ್ಕೊಂಡು ಕೂತ್ಕೊಂಡವಳೆ ಅಂದರೆ, ನಡಿ ನೀನು ನಿನ್ನ ಮುಂದೆ ಮುಂದೆ ನಡಿ, ಅದು ನೋಡ್ತಾನೆ ಇರುತ್ತೆ ಅಂತ ಅಂದರು. ಹಾಗೆ ಹೋಗ್ತಾ ಇದ್ದೀನಿ ಈಗ. ಅಮ್ಮಿ ನಿತಿನ್ ಬಂದರೆ ಇದು ಮೊಬೈಲ್ ಕೊಡ.
ಇತ್ತಾಗ ಬಾರದು ಬತ್ ಮನಿಕ.
ಅಮ್ಮ, ಅವ್ನಿಗೆ ಉಸಿರು ತಿರುಕಮಲ್ಲ ಅಂಥ ಕೆಮ್ಮು ಬರ್ತೈತೆ ಅವನಿಗೆ.
ಹೋಗ್ಬೇಕು ಇನ್ನಾಯಪ್ಪ, 4 ಗಂಟೆಗೆಲ್ಲ ಬರೋದು.
ಹ್ಞೂ
ಅದಕ್ಕೆ ಇವ್ರಪ್ಪ 4 ಗಂಟೆ ಇದ್ದು ಅದಕ್ಕೆ ಸುಮ್ಮನೆ.
ಹಾಂ, ಅಲ್ಲಿಗೆ ಹೋಗ್ರಿ. ಮತ್ತು ಮೂವಿ ಯಾವುದು ಅಂತ ನಿಮ್ಗೆ ಹೇಳೋದೇ ಮರ್ತೆ, MAX Movie Sudeep ಅವ್ರದ್ದು. ಸೊ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾ ಇದ್ರು. ಅದಕ್ಕೆ ಒಂದು ಕ್ಯೂರಿಯಾಸಿಟಿ ನಮಗೆ, ನೋಡಬೇಕು ನೋಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಇವತ್ತು ಹೋಗ್ತಾ ಇದ್ದೀನಿ. ಅರವಿಂದು ಬೆಳಗ್ಗೆನೇ ಬಂದು ಕೂತಿದ್ದ, ನಾನು ಬರ್ತೀನಿ ಅಂತ. ಆದರೆ ನಾವು ಮೊನ್ನೆ ಬೇರೆ ಕರ್ಕೊಂಡು ಹೋಗಿದ್ದೀವಿ ಮೂವಿಗೆ, ಮತ್ತು ನಾವು ವೀಡಿಯೋಗೆ ಹೋಗ್ತಿದ್ದೀವಿ ಅಂತ ಅವನಿಗೆ ಸುಳ್ಳು ಹೇಳಿ, ಸೊ ಅವನಿಗೆ ಗೊತ್ತಿಲ್ಲದೆ ಬಂದಿದ್ದೀವಿ. ವೀಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಫುಲ್ ಜಗಳ ಇರುತ್ತೆ ಮನೇಲಿ ನನಗೂ ಅವನಿಗೂ, <laughs> ನನ್ನನ್ನು ಬಿಟ್ಬಿಟ್ಟು ಹೋಗಿದ್ದೀಯಾ ಅಂತ. ಈಗ ಬಂದ್ವಿ ಥಿಯೇಟ್ರ್ ಹತ್ರ. ಇನ್ನೇನು ಇನ್ನೊಂದು ಕಾಲು ಗಂಟೆಗೆ 10 ನಿಮಿಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ ಅಂದರು. ಅದಕ್ಕೆ ಗಾಡಿ ಒಳಗಡೆ ಹಾಕ್ಬಿಟ್ಟು ಹೋಗೋಣ ಅನ್ನೋಷ್ಟರಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಬಂದರು ಅವರು ಮೂವಿಗೆ ಅಂತ. ಈ ಕಡೆ ನಮ್ಮ ಮನೆಯವ್ರು ಗಾಡಿ ಹಾಕ್ಬಿಟ್ಟು ನನ್ನ ಹತ್ರ ಅಮೌಂಟ್ ಕೇಳ್ತಾಯಿದ್ರು, ಗಾಡಿ ಕೊಡೋಣ ಅಂತ. ಅಂದರೆ ಪಾರ್ಕಿಂಗ್ ಚಾರ್ಜ್ ಇರುತ್ತಲ್ಲ, ಅದು ಕೊಡಬೇಕಲ್ವ. ಅಲ್ಲಿ ಆ ಹುಡುಗಿ ನಿಂತಿದ್ದಾಳಲ್ಲ, ಆ ಹುಡುಗಿ SR ಪಾಳ್ಯ ಅಂತೆ ಅವ್ರದ್ದು. ಸೊ ಅಲ್ಲಿ ಮಾತಾಡಿಸ್ತಾ ಇದ್ರು, ನಾನು ಒಂದು ನಿಮಿಷ ಅಮೌಂಟ್ ಕೊಟ್ಟು ಬರ್ತೀನಿ ಅಂತ ಇಲ್ಲಿ ಕೊಡ್ತಾ ಇದ್ದೆ ಅಮೌಂಟ್ ಅವರಿಗೆ. ಸೊ ಇಲ್ಲಿಂದ ಈಗ ಆ ಹುಡುಗಿ ಅಂದರೆ ಆ ಹುಡುಗಿನೂ ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದರು. ತುಂಬ ಖುಷಿಯಿಂದ ಮಾತಾಡಿಸಿದ್ರು. ಅಕ್ಕ ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ ಅಂತಂದು ನನಗೂ ತುಂಬ ಖುಷಿ ಆಯ್ತು ಅವ್ರ ಜೊತೆ ಮಾತಾಡಿ. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಈಗ ಥಿಯೇಟ್ರ್ ಒಳಗಡೆ ಹೋಗೋಣ, ಅಂದರೆ ಟಿಕೆಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ದೊಡ್ಡ ದೊಡ್ಡ ಬ್ಯಾನರ್ ಎಲ್ಲ ಹಾಕಿದ್ದಾರೆ ಸುದೀಪ್ ಸರ್ ಅವ್ರದ್ದು. ಈಗ ಒಳಗಡೆ ಹೋಗ್ಬಿಟ್ಟು ನಾವು ಗಾಡಿ ಎಲ್ಲ ಸೇಫ್ ಆಗಿದೆ ಇಲ್ಲಿ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಡು ಮತ್ತೆ ಈಗ ಹೋಗಿ ಟಿಕೆಟ್ ಎಲ್ಲ ತೊಗೊಳ್ಳೋಣ ಅಂತ. ಇನ್ನೊಂದು, ನಾವು ಇದಕ್ಕೂ ಮುಂಚೆ ಮುತ್ತೂಟ್ ಫೈನಾನ್ಸ್ ಹತ್ರ ಹೋಗಿ ಬಂದಿದ್ವಿ, ಸ್ವಲ್ಪ ವರ್ಕ್ ಇತ್ತಲ್ಲಿ, ಕೆಲಸ ಮುಗಿಸ್ಕೊಂಡು ಬರೋಣ ಅಂತ. ಅಲ್ಲಿ ಚೇಂಜು ತಗೋ ಅಂತ ಅಂದ್ರೆ ನಮ್ಮ ಮನೆಯವ್ರು, ನಾನು ಇದೇ ಇದೆ ಅಂತಂದು ಹೇಳ್ಬಿಟ್ಟು ಒಂದು 500 ಚೇಂಜ್ ಇತ್ತು ಅಷ್ಟೇ, ಇನ್ನಿರೋದೆಲ್ಲ ನಾನು ಚೇಂಜ್ ತೊಗೊಳ್ಳಿಲ್ಲ. ಸೊ ಇಲ್ಲಿ ನೋಡಿದ್ರೆ ಟಿಕೆಟ್ ತೊಗೊಳ್ಳೋ ಹತ್ರ ಚೇಂಜ್ ಇಲ್ಲ. ಏನು ಮಾಡಲಿ ಈಗ, ನಮ್ಮ ಮನೆಯವ್ರು ಬೈತಾ ಇವ್ರೆ, ಇಲ್ಲ ಅವ್ರನ್ನ ಚೇಂಜಾಗಿ ಕೇಳ್ರಿ ಅಂತ ನಮ್ಮ ಅಣ್ಣನಿಗೆ ಹೇಳ್ತಾವ್ರೆ. ನಾನು ಆಗಲೇ ತಗೋ ಅಂದರೆ ಅವ್ರು ಚೇಂಜ್ ತೊಗೊಳ್ಳಿಲ್ಲ, ನೋಡ್ರಿ ಈಗ ಚೇಂಜ್ ಇಲ್ಲ ಅಂತವ್ರೆ ಅಂತಂದು ಹೇಳ್ಬಿಟ್ಟು ಬೈತಾಯಿದ್ರು. ಹಾಗೆ ಟಿಕೆಟ್ ತೊಗೊಂಡ್ವಿ. 120 10 ಏನೋ ತೊಗೊಂಡ್ರು, ಅಂದರೆ ಮೇಲೆ ಬಾಲ್ಕನಿಗೆ ಹೋಗ್ಬೇಕಲ್ವ, ಸೊ ಹಂಗಾಗಿ 120 ಏನೋ ತೊಗೊಂಡ್ರು. ನನಗೆ ಎಕ್ಸಾಕ್ಟಾಗಿ ಮರ್ತೋಗಿದ್ದೀನಿ ನಾನು ಆ ಟಿಕೆಟ್ ತೊಗೊಳೋದ್ರಲ್ಲೇ, ಅಂದರೆ ಮೂವಿ ನೋಡೋ ಖುಷೀಲಿ. ಸೊ ಆ ಟಿಕೆಟ್ ಕಾಸ್ಟೇ ಮರ್ತೋಗ್ಬಿಟ್ಟೆ ನಾನು. ನಾರ್ಮಲಾಗಾದರೆ 100 ರೂಪಾಯಿ ಏನೋ, 110 100 ರೂಪಾಯಿ ಇತ್ತು. ನೋಡಿ ಇಲ್ಲಿ ಮ್ಯಾಕ್ಸ್ ಅಂತ ಹಾಕಿದ್ದಾರೆ. ಸೊ ಸುದೀಪ್ ಸರ್ ನನಗೆ ತುಂಬ ಇಷ್ಟ, ಹಾಗಾಗಿ ಇಲ್ಲಿ ನೋಡ್ಕೊಂಡು ಮೇಲೆ ಹತ್ತಿ ಹೋಗ್ತಾ ಇದ್ದೀವಿ. ಮೇಲ್ಗಡೆ ಅಷ್ಟೊಂದಾಗಿ ಏನು ಜನ ಇರಲಿಲ್ಲ, ನಮಗೆ ಸ್ವಲ್ಪ ಚೆನ್ನಾಗಿರುತ್ತೆ ಮೇಲ್ಗಡೆ ಕುತ್ಕೊಂಡು ಮೂವಿ ನೋಡೋದಕ್ಕೆ ಅಂತ ನಮ್ಮ ಮನೆಯವರು ಮೇಲ್ಗಡೆನೇ ಕರ್ಕೊಂಡು ಬಂದರು. ಸೊ ನಾನು ಸ್ವಲ್ಪ ಚಿಪ್ಸ್ ಇದೆಲ್ಲ ತಿನ್ನೋಕ್ಕೆ ಅಂತ ತೊಗೊಂಡಿದ್ದೆ. ಮತ್ತು ಇಂಟ್ರಲ್ ಬಿಟ್ಟಾಗ ಮೂವಿ ನೋಡ್ಬೇಕಾದ್ರೆ ಚೆನ್ನಾಗಿರುತ್ತಲ್ಲ ತಿನ್ನೋಕ್ಕೆ, ಮತ್ತು ಇನ್ನು ಹೊರಗಡೆ ಹೋಗಿ ಯಾರು ತೊಗೊಂಡು ಬರ್ತಾರೆ ಅಂತ ನನಗೇನೇನು ಬೇಕೋ ಅದೆಲ್ಲ ತಿನ್ನೋಕ್ಕೆಲ್ಲ ತಗೊಂಡು ಒಂದು ವಾಟ್ರ್ ಬಾಟ್ಲ್ ತೊಗೊಂಡು ಸೊ ಕುತ್ಕೊಂಡಿದ್ದೆ. ಇನ್ನೇನು ತಿಂತಾ ಸ್ಟಾರ್ಟ್ ಆದಮೇಲೆ ತಿಂತಾ ನೋಡೋಣ ಅಂತ. ನೋಡಿ ಇಲ್ಲಿ ಕೂತಿದ್ದೀವಿ ಫ್ರಂಟಲ್ಲಿ ಬಂದು ಮೇಲ್ಗಡೆ.
ಭಾಳ ಚೆನ್ನಾಗಿತ್ತು ನೋಡೋದಕ್ಕೆ ವ್ಯೂ. ಹಾಗೆ ಮೂವಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಸ್ಟಾರ್ಟ್ ಆಯಿತು, ಇನ್ನೇನೋ ಒಂದು ಸ್ವಲ್ಪ ಹೊತ್ತಲ್ಲಿ ಸ್ಟಾರ್ಟ್ ಆಗುತ್ತೆ. ನಾವು ಫುಲ್ ನೋಡಿದ್ವಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಥಿಯೇಟ್ರ್, ಅಂದರೆ ನಾವು ಸ್ಕ್ರೀನ್ ನೋಡ್ತಾ ಇದ್ದೀವಿ. ಇಲ್ಲಿ ನಾನು ನಮ್ಮ ಮನೆಯವರು, ಲೈಟ್ಸ್ ಅಷ್ಟಾಗಿ ಇಲ್ಲ. ಸೊ ನೋಡಿ ಮುಖಗಳು ಕಾಣ್ತಾ ಇಲ್ಲ ಇಬ್ಬರದು, ನಂದು ನಮ್ಮ ಮನೆಯವ್ರ ಮುಖ. ಈಗ ಮೂವಿ ಸ್ಟಾರ್ಟ್ ಆಗುತ್ತೆ, ಮೂವಿ ನೋಡ್ಕೊಂಡು ಹೊರಡ್ತೀವಿ ನಮ್ಮ ಮನೆ ಕಡೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ vlog ಮುಖಾಂತರ.